ನೀನೆಷ್ಟು ಬರಬಾರ, ನಿನಗಾದಡ್ಡಿಲ್ಲ, ನಮಗಾಗುದಲ್ಲ ಅದು.
ನಿನ್ನ ಸೃಷ್ಟಿಯಲ್ಲಿ ಇದೊಂದು ಒಳ್ಳೇದು ನೋಡು.
ಅಲ್ಲ, ಅದು ಹೀಗೆ ನಿನಗಡ್ಡಿಲ್ಲ, ನಮಗಾಗುದು. ಅಯ್ಯೋ
ಅವಳಿಗೆ ಹೀಗಿದ್ದರೆ ಬೇಕು ಅವಾಗ
ಅಯ್ಯೋ, ಇದಾಗುದ ಪರಮಾತ್ಮ, ಈ ಜಾತಿ ನೀ ಮಾತಾಡ್ದಷ್ಟು ನನ್ನಲ್ಲಿ ಆಗುದಿಲ್ವಾ?
ಮಾತಾಡ್ಸ.
ರಾಜ ಮುದ್ದು ರಾಜ, ನೂಕುವಂತ ಕೋಪ ನನ್ನಲ್ಲೇಕೆ ಮುದ್ದು ರಾಜ.
ಪ್ರಸಂಗ ಎಲ್ಲೋ ಹೋದಂಗ ಉಂಟಲ್ಲ.
ಹಾ, ಮುಂದೆ ಮಾಡು. ಯಾರ್ಯವ?
ನನಗೂ ಇನ್ ಮುಂದೆ ಆಯ್ತು ಅಂತ ಒಂದ್ಸರಿ ನೋಡ್ಕೊಂಡು ಬರುವ ನೋಡ್ಕೊಂಬಂದಾಯ್ತು.
ಯಾರ್ಯವ?
ಮಧು ಮಧುಮಂಗ ಅಯ್ಯಪ್ಪ
ನಾಳೆ ಅಂದ್ರೆ ಕೌರವ ಬರ್ತಾನೆ.
ದಿಬ್ಬಣ ಬರ್ತಾನೆ.
ಹೌದು, ಆ ದಿಬ್ಬಣ ಬರದ ಹಾಗೆ ತಡಿಬೇಕು.
ಆ ತಡಿಬೇಕು.
ಅದಕ್ಕೆ ಬೇಕಾಗಿ ಒಂದು ದೂತನ ಸೃಷ್ಟಿ ಮಾಡು ನೀನು, ಮಾಯಾ ದೂತನನ್ನ.
ಆ ಆ ಹಾ ಹಾ ಹಾ
ಆ ದೂತನನ್ನ ಕೌರವನಲ್ಲಿ ಕಳು ಕಳುಹಿ.
ಆ
ನಾಳೆಗೆ ಬರುವುದು ಬೇಡ, ದಶಮಿ ಮುಹೂರ್ತಕ್ಕೆ ಬನ್ನಿ ಅಂತ ಹೇಳಬೇಕು ನೀನು.
ಹಾ ಈಗಲೇ ಈಗಲೇ
ಮೊದಲದು ಮಾಡು. ಪ್ರಸಾದ ಆಗ್ತೇನಾ?
ಓಂ
ಹೋಗ ಹೋಗ ಹೋಗ, ಕೌರವನಿಗೆ ಹೇಳು, ಕೌರವನಿಗೆ ಹೇಳು.
ಈಗ ನಾನು ದೂತ. ಈಗ ದೂತ ಅಂದ್ರೆ ನಮ್ಮ ಅಣ್ಣ ಕಳಿಸೋ ದೂತನಾಗ್ಬೇಕು, ಅವ ಮತ್ತೆ ಬದಲಾವಣೆ ಆಗ್ಲಿಕ್ಕಿಲ್ಲ.
ಹಾ ಹಾ
ಅದೇ ರೂಪ ದೂತನ ಕಳಿಸಿದ್ದೇನೆ ಈಗ.
ಹೌದು, ಯಾಕೆಂದ್ರೆ ಹಾ ಅವ ಹೋಗಿ ಹೇಳ್ಬೇಕು ವಿಷಯ ಹೇಳಿದೆಯಲ್ಲ,
ಸಿಕ್ಕು ಕೊನೆಗೆ ಸಿಕ್ಕ. ಹಾ ಅದಿ ಪ್ರಸಂಗ ಕೊನೆ ಸಿಕ್ಕ.
ನಾಳೆ ಬರುವುದು ಬೇಡ ಅಂತ ಹೇಳ್ದಿಲ್ಲ ವಿಷಯವನ್ನ.
ನಾಳೆಗೆ ಬರ್ಲಿಕ್ಕಿಲ್ಲ, ದಶಮಿ ಮುಹೂರ್ತಕ್ಕೆ ಬರ್ಬೇಕು.
ಹಾ,
ತಪ್ಪಿದರೆ ತಲೆದಂಡ, ಮತ್ತೊಬ್ಬರು ತಪ್ಪು ಹುಡುಕ ಕೊನೆ ಸಿಕ್ಕ ನೀನು ಮಾಡುತ್ತೆ.
ದಂಡಗ್ಲಿಕ್ಕೆ ಅಂತ ಇಲ್ಲ, ಅದು ಮಾಯಾದೂತ ದಂಡ
ಹಾ ಸರಿ, ಆಯ್ತಾಯ್ತು.
ಆಯ್ತಾ? ಆ ಕಡೆ ಕಳುಹಿಕೊಟ್ಟಾಯ್ತು ಅಂತಾದ್ರೆ ಈ ಕಡೆ ಕೌರವರು ಬರಬೇಕು ನಾಳೆ.
ಹಾ ತಡೆ ಒಂದ್ಸರಿ ಲೆಕ್ಕ ಮಾಡ್ಕೊಳ್ತೆ.
ಇಲ್ಲಿ ಕೌರವರು ಬರಬೇಕು ಅಂತ.
ಕೌರವ ಬರ್ಬೇಕು.
ಹೌದು, ಅದಕ್ಕೆ ಮಾಯಾ ಕೌರವರ ಸೃಷ್ಟಿಯಾಗಬೇಕು.
ಹೌದು, ಎಂತ ಮಾಡುದು? ಮಾಯಾ ಕೌರವರು.
ನಿಜ ಕೌರವ ಬರಬಾರದು, ಮಾಯಾ ಕೌರವ ನಾಳೆಗೆ ಬರಬೇಕು.
ಹಾ ಹೌದೌದು. ಈ ಮೊದಲು
ಕೌರವನ ದಿಬ್ಬಣ ಸಹಿತವಾಗಿ ಕೌರವನೆಲ್ಲ ಸೃಷ್ಟಿ ಮಾಡು ನೀನು.
ಮೊದಲು ಕೌರವ.
ಹಾ,
ಕೌರವ ಕೌರವ ಕೌರವ.
ದೇವ್ರೇ ಕೌ ಅಯ್ಯೋ.
ನಿಂದೆ ನಿಂದೆ ಸೃಷ್ಟಿ, ನಂದೆ ಅಂತ ಇಲ್ಲ. ಯಾಕೆಂದ್ರೆ ಕೌರವನ ಸೃಷ್ಟಿ ನಿಮ್ಮದೇ ಆಗ್ಬೇಕೆ ಬಿಟ್ರೆ
ಹಾ, ಅಲ್ಲ ದೃಷ್ಟಿ ಹೌದು, ಗದೆ ಮಾತ್ರ ಹಿಂದೆ ಮುಂದೆ ಆಯ್ತು ಅಷ್ಟೇ. ಹಾ ಹಾ ಕೊಂಡು ಬಿಡ್ಲಿಲ್ಲ ಅಲ್ಲ.
ಬಿಡಿಸ್ಬೇಕು.
ಓಂ ಅಯ್ಯ, ನಾನಾದ್ರೂ ಕೂಡ ಎಂತ ಏನೇನು ಕೂಡ ಆ ನಾನಾದ್ರೂ ಕೂಡ ಕೌರವೇಶ್ವರ,
ಅಯ್ಯ, ನಾನಾದ್ರೂ ಕೂಡ ನಾನಾದ್ರೂ ಕೂಡ ಕೌರವೇಶ್ವರ.
ನೀನು ಬರೀ ಎರಡು ಕೇಳಿ ಮಾತಾಡ್ತಾವಲ್ಲ, ಈಗ ಮಾತಾಡ.
ಹಸ್ತಿನಾವತಿಯ ಚಕ್ರವರ್ತಿ ಕೌರವೇಶ್ವರ ಅಂದ್ರೆ ನಾನೇ
ನೀ ನೀವ
ಅಲ್ಲ. ನಿನ್ನಪ್ಪ ನೀನು ಕೌರವೇಶ್ವರ, ನಾನು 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 ಹಾ ಕೌರವೇಶ್ವರ ನಾನು.
ಈಗ ನಾ ಶುರು ಮಾಡ್ತೇನೆ.
ಹಾ ಅಡ್ಡಿಲ್ವಾ?
ಅಯ್ಯ, ನಾನೂ ಕೂಡ ಧೃತರಾಷ್ಟ್ರನೂ ಕೂಡ ಗಾಂಧಾರಿಯೂ ಕೂಡ ದೇವರಾಣೆ ಮಾಡಿ ಹೇಳ್ತೇನೆ, ಇವತ್ತು ನನಗೆ ಏನೇನು ಕೂಡ
ಹಾ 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 ಇಡೀ ಸಂತಾನವೇ ಕೂಡ. ಹಾ ಅಲ್ಲ, ಕೌರವೇಶ್ವರ ನೀನು, ನಿನಗೆ ಏನು ಕೂಡದಿದ್ರು ನಿಂತ್ಕೊಳ್ಳೋದೇ ಬಹಳ ದೊಡ್ಡದ.
ಅಲ್ಲ, ಯಾಕೆ ಏನ್ ಮಾಡೋದು ವಿಷಯ ಹೇಳು.
ಹಾ ಹಾ ಅಂದ್ರೆ ಈಗ ಈ ಸೃಷ್ಟಿ ಮುಹೂರ್ತಕ್ಕೆ ಮದುವೆ ನಿನ್ನ ಮಗನಿಗೆ, ನಿನ್ನ ಮಗ ಲಕ್ಷಣನಿಗೆ ಮದುವೆ.
ಅಂದ್ರೆ ಎಲ್ಲಿದ್ದವ
ಅವನಿಗೆ ಅವ್ನ್ ಅಷ್ಟೇನಾ ಮದುವೆ, ನಿನ್ನ ನೆನಪಿರ್ಲಿ ಅಂತ ಹೇಳಿದೆ ದಿಬ್ಬಣ್ಣ. ಹಾ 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 ಹೇಳ್ಕತ್ತೆ, ನೀನು ನಿಂತ್ಕೋ.
ಅದು ಮತ್ತೆ ಮತ್ತೊಂದು ಸಾರಿ ಹೇಳ್ಕಳ್ಸು.
ಓ
ಹಾ, ಮುಂದೆ ಮಾಡು. ಯಾರವ?
ನನಗೂ ಇನ್ ಮುಂದೆ ಆಯ್ತು ಅಂತ ಹೊಟ್ಟೆ ನೋಡ್ಕೊಂಡು ಬರುವ ನೋಡ್ಕೊಂಡ್
ಯಾರವ?
ಮಧು ಮಧುಮಂಗ, ಅಯ್ಯಪ್ಪ, ಮದುಮಗ ಲಕ್ಷಣ ನೀನು, ಲಕ್ಷಣ ಲಕ್ಷಣ ಲಕ್ಷಣ
ಲಕ್ಷಣ ಕೌರವೇಶ್ವರನಿಗೆ ಮಗ
ಕೌರವೇಶ್ವರನಿಗೆ ಮಗ. ಆ ಬಲರಾಮನ ಮಗಳು ಕನಕಾಂಗಿಯನ್ನ ನಿನ್ನ ಕೊಟ್ಟು ಮದುವೆ ಮಾಡ್ತೇನೆ, ನಿನ್ನ ಮದುವೆ.
ಮದುವೆಯ ಅಪ್ಪಯ್ಯ, ಮದುವೆಯ ಇವತ್ತು ನಾನೇ ಅಪ್ಪಯ್ಯ.
ಹಾ ಹಾ ಅಯ್ಯ ಹಾ ಇಲ್ಲ, ನೀನು ನಾಳೆ ನೀ ಅಪ್ಪಯ್ಯ, ನೀನೇ ಅಪ್ಪನ ಅವ ಮಗ.
ಲಕ್ಷಣನಿಗೆ ಕೌರವನೇ ಅಪ್ಪ.
ಹಾ ಲಕ್ಷಣಿಗೆ ನಿಂಗೆ ಗೊತ್ತಿಲ್ಲ. ಹೌದಾ?
ಇವನ್ ಇವನ್ ತಮ್ಮ ಇದ್ದಾನೆ ಮತ್ತೆ, ಅದು ಅವನೊಬ್ಬ ಇರ್ಲಿ.
ಹಾ ಹಾ ದುಶ್ ಬೇಕಪ್ಪ.
ಹಾ,
ಯಾರಲ್ಲಿ ದುಶ್ಯಾಸನ?
ನೀನು ದುಶ್ಯಾಸನ ಕೌರವನಿಗೆ ತಮ್ಮ.
ಸುಸ್ಮಾಸನ.
ಅದು ನಿಂದು ಅದೇ ಸರಿ, ಆದ್ರೆ ನಮ್ಮ ಲೆಕ್ಕದಲ್ಲಿ ದುಶ್ಯಾಸನ.
ಅದು ಯಾಕೆ ಹಿಡ್ಕೊಂಡ್ಬಂದವ?
ಎಂತೆಲ್ಲ ಗಡುಬಿಡಿಲಿ ಬರುವಾಗ ಅವ ಹೇಳೋದು ಗೊತ್ತಾಗ್ಲಿಲ್ಲ, ಆಯುಧ ಅವನು ಕಸ್ಕೊಂಡ ಹಿಡ್ಕೊಂಬಂದ. ಇಲ್ಲ ಬಾ ಇವತ್ತು
ಅದು ದ್ರೋಣಾಚಾರ್ಯದಲ್ವ ನಾವು?
ಅದೇ ಗಡುಬಿಡಿಲಿ ಕಸ್ಕೊಂಡು ಬಂದ.
ಓ, ಇದು ಮಾಯ.
ಮಾಯ ಆದ್ರೂ ಮಾಯೆಯಲ್ಲಿ ವ್ಯತ್ಯಾಸ ಆದ್ರೂ ಇದ್ದೀರು ಅಲ್ಲಪ್ಪ.
ಮಾಯೆಯಲ್ಲಿ ವ್ಯತ್ಯಾಸ, ಅದು ನಿನ್ನ ಸೃಷ್ಟಿಯಲ್ಲಿ ವ್ಯತ್ಯಾಸ ಆಗಿದೆ. ಅದು ಮಾಯೆ ಸರಿಯಾಗಿರ್ಬೇಕು ನೋಡು. ಅವನಿಗೆ ಗದೆಯನ್ನು ಕೊಟ್ಟೆ ನೀನು, ಅವನಿಗೆ ಒಂದು ಕತ್ತಿ ಕೊಡುದಲ್ವಾ?
ಹೌದು, ಮಾಡಕ್ ಹೋಗಿದ್ವಿ. ಅದು ನೀನು ಕತ್ತಿ ಹಿಡಿಯಬೇಕು, ಕತ್ತಿ.
ಕತ್ತಿ ಎಲ್ಲಿತ್ತು?
ನೀನ್ ದೊಡ್ಡ ಕತ್ತಿಯ ಸುಮ್ಮನಿರ.
ಎಲ್ಲಿತ್ತು?
ಈಗ ಆಯ್ತು, ಇದು
ಮೂವರೇ ಆಗುದಿಲ್ಲ.
ಹಾ, ನನ್ನ ಹೆಂಡತಿ ಭಾನುಮತಿ.
ಭಾನುಮತಿ.
ಹಾ, ಎಲ್ಲಿ?
ಅವಳೆಲ್ಲ ಆ ಕಡೆ ಇರ್ತಾರೆ.
ಎಲ್ಲ ನಿನ್ನ ಹಿಂದಿದ್ದಾರೆ, ತಿರುಗಿ ನೋಡ್ಬೇಡ.
ದಿಬ್ಬಣಕ್ಕೆ ಪ್ರಧಾನ ಬೇಕಾಗಿದ್ದು ಯಾವುದು?
ಅದು ಕಲಶ ಕನ್ನಡಿ ಯಾರಲ್ಲಿ?
ಅದು ಮಾಡು.
ನೀನಕ್ಕೆ ಬರಬಾರ, ನಿನಗಾದಡ್ಡಿಲ್ಲ, ನಮಗಾಗುದಲ್ಲ ಅದು. ಹೌದಪ್ಪ.
ನಿನ್ನ ಸೃಷ್ಟಿಯಲ್ಲಿ ಇದೊಂದು ಒಳ್ಳೇದು ನೋಡು.
ಅಲ್ಲ, ಅದು ಹೀಗೆ ನಿನಗಡ್ಡಿಲ್ಲ, ನಮಗಾಗುದು. ಅಯ್ಯೋ
ಅವಳಿಗೆ ಹೀಗಿದ್ದರೆ ಬೇಕು. ಅವಾಗ
ಅಯ್ಯೋ, ಇದಾಗುದ ಪರಮಾತ್ಮ, ಈ ಜಾತಿ ನೀ ಮಾತಾಡ್ಸಷ್ಟು ನನ್ನಲ್ಲಿ ಆಗುದಿಲ್ವಾ?
ಮಾತಾಡ್ಸ
ರಾಜ ಮುದ್ದು ರಾಜ, ನೂಕುವಂತ ಕೋಪ ನನ್ನಲ್ಲೇಕೆ ಮುದ್ದು ರಾಜ.
ಪ್ರಸಂಗ ಎಲ್ಲೋ ಹೋದಂಗ ಉಂಟಲ್ಲ.
ಹೋಗ್ತೇ ಮಾರಾಯ,
ಅಲ್ಲ, ನನಗೆ ಅಲ್ಲ ಬರಲಿಲ್ಲ, ಮುಟ್ಟಬೇಡವೆ. ಏಯ್, ಈ ಮದುವೆಯ ದಿಪ್ಪಣದಲ್ಲಿ
ಏನಪ್ಪ ರಾಜ, ಏನಪ್ಪ ರಾಜಕುಮಾರ, ಇಲ್ಲಿ ಬಾ,
ಏನಾಗುದಿಲ್ಲ, ಮಾಯ ಹೋಗುದಿಲ್ಲ.
ಹಾ ಏಯ್ ನೀ ಅಯ್ಯೋ ನಿಮ್ಮ ಸರಿ ನಿಂತ್ಕೊಂಡು ಸಾಯ.
ವಿಷಯ ಹೇಳು.
ಅಂದ್ರೆ ಮದುವೆಗೆ ಕೌರವನ ದಿಬ್ಬಣದ ಮದುವೆಗೆ ನೀನು ಕಲಶಗನ್ನಡಿ, ನಿನ್ನದು ಕಲಶಗನ್ನಡಿ.
ಹೌದಾ? ನನಗೆ ಹೌದಾ?
ಹೌದು,
ಎಷ್ಟು ಸರಿ ಹೇಳಿದ್ರು ಕೂಡ ಮತ್ತೆ ಮಾಡೋದು ತಪ್ಪೇ.
ಅದು ತಪ್ಪಿ. ನೀವು ಒಂದು ಸಾರಿ ಅಲ್ಲಿ ತಿರುಗಾಟ ಮಾಡಿ ಬಾ, ತಪ್ಪಿ.
ಏನಪ್ಪ
ಅದು ನೀನೀಗ ಕಲಶಗನ್ನಡಿ ಹಿಡ್ಕೊಂಡು ಅಯ್ಯೋ ಅಲ್ಲ ನಾ ಬರ್ತೇನೆ, ಹೋಗುದು.
ಸ್ವಲ್ಪ ಈಚೆ ಬಾ, ಇಲ್ಲಿ ನೋಡಪ್ಪ.
ಪರಮಾತ್ಮ ಕೃಷ್ಣಮೂರ್ತಿ ಆಯ್ತಪ್ಪ.
ನಿನ್ನ ಸೃಷ್ಟಿ ಎಲ್ಲ ಕೃಷ್ಣಮೂರ್ತಿ ಹೇಳೋದಲ್ಲ, ಗೊತ್ತಾಯ್ತಾ? ನೀವು ಮಾಡೋದೆಲ್ಲ ಮಾಡ್ಕೊಂಡು ಕೃಷ್ಣಮೂರ್ತಿ
ಏ ಎಷ್ಟು ಗಂಭೀರ ಆಯ್ತು ನೋಡ, ಮೊದಲು ಗೊತ್ತಾಗಲಿಲ್ಲ.
ಮತ್ತೆ
ಕಲಶಗನ್ನಡಿ ನೀನು ಅಲ್ಲಿ ಹೋಗಿ ಎದುರುಗೊಳ್ಳುವಾಗ ನಿನ್ನ ಸುಶ್ರಾವ್ಯ ಸ್ವರದಿಂದ ನಾಲ್ಕು ಹಾಡು ಬೀಸಾಡ್ಬೇಕು.
ಹ. ಅಯ್ಯೋ, ಬಿಸಾಡುದಾ?
ಅಲ್ಲ ಹೇಳೆ,
ಇದೇ ರಾಜ ಮುದ್ದು ರಾಜ.
ಮದುವೆ ಮನೆಯಲ್ಲಿ ಹಾಡುವ ಹಾಡು.
ಹೌದಾ?
ಹಾ ಹಾ ಕಲಶಗನ್ನಡಿ ಮುಂದೆ ಹೊರಳಿ
ಕಳಿಸು ಕಳಿಸು. ಹಾ,
ಮುಂದೆ. ಹಾ,
ತೈತೆ ತೈತಾ.
ಅಯ್ಯಪ್ಪ,
ನಿನ್ನ ಕೈ ಮುಗಿತೀನಿ ನಾನು. ನಿನ್ನ ಸೃಷ್ಟಿ ಅಂದ್ರೆ ಎಂತ ಸೃಷ್ಟಿ ಮಾರಾಯ.
ನೋಡು, ಮಾಯಕದಲ್ಲಿ ವ್ಯತ್ಯಾಸ ಆಗದೆ ಉಳಿಯುವುದೇ ಇಲ್ಲ. ಆ ಮಾಯಕವೇ ಹಾಗೆ.
ಇಷ್ಟ ಆಯ್ತಲ್ಲ ಈಗ?
ಹೌದೌದು. ಈಗ ಓಯ್,
ಅವರೆಲ್ಲದ್ರು ತಂಗಿ ಅಯ್ಯ ಈಗ ಉಂಟು.
ಹಾ
ಕನಕಾಂಗಿದ್ದಾಳಲ್ಲಿ, ಮಾಯಾ ಕನಕಾಂಗಿನ ಸೃಷ್ಟಿ ಮಾಡಿ ಅಲ್ಲಿ ಇಟ್ಟು ನಿಜ ಕನಕಾಂಗಿನ ಎತ್ಕೊಂಡು ಬಾ.
ಹೌದು, ಹಾ ಆ ಸರಿ ಸರಿ.
ಚಿಕ್ಕಪ್ಪ ಇದ್ದಾನೆ, ಅತ್ತೆ ಇದ್ದಾಳೆ, ಮತ್ತೆ ನೋಡೋಣ. ಹೆದರಬೇಡ,
ನಾನು ದೊಡ್ಡ ಭಾವನಿದ್ದೇನೆ.
ನಿನ್ ತಡ ಮಾಡುದಲ್ಲ, ಕನಕಾಂಗಿ ಕಲ್ಯಾಣ ಆಗಬೇಕು.
ಹಾ, ಮದುವೆ ಮದುವೆ. ಹಾ
ನಾನಿದ್ದೇನೆ ವ್ಯವಸ್ಥೆಗೆ. ಮನಸಾರೆ ಕುಲದೇವರ ಧ್ಯಾನ ಮಾಡಿ ಮಾನ ಬದಲಾಯಿಸಿ.
ಹಾ,
ವರನ ಕೊರಳಿಗಿಕ್ಕಿದಳು ವರ ಪುಷ್ಪಮಾಲೆಯನ್ನು. ನಮೋ ನಮಃ ತಾಯೇ.
ಅಮ್ಮನಿಗೆ, ದೇವರಿಗೆ ದೇವರಿಗೆ
ನಮೋ ನಮಃ ಮಾವ.
ಶುಭವಾಗಲಿ. ಏಯ್,
ಅಣ್ಣ ನಮೋ ನಮಃ.
ಸರಿ, ಕಾಲು ಮುಟ್ಟ. ಹಾ,
ಮದುವೆ ಮಾಡಿಸಿ ಯಜಮಾನ್ಯ ಅವ ಮಾರಾಯ, ಮದುವೆ ಮಾಡಿಸಿ ಯಜಮಾನ್ಯ ಅವ.
ಅದಕ್ಕೆ ದೊಡ್ಡ ನಮಸ್ಕಾರ ಕೊಟ್ಟೆ, ದೊಡ್ಡ ನಮಸ್ಕಾರ.
ಹೌದೌದು. ಬರುವ ವರ್ಷ ಎನ್ನುವುದರಲ್ಲಿ ಒಂದು ಹತ್ತಿಪ್ಪತ್ತು ಮಕ್ಕಳಿಗೆ ಮಗ ತಂದೆ ತಾಯಿಗಳಾಗಿ.
ಅವ್ರ ರಕ್ಕಸ್ರಲ್ಲ ಗೊತ್ತಾಯ್ತಾ?
ಹೌದು, ಸಂತಾನ ಪ್ರಾಪ್ತಿರಸ್ತು.
ಅದು ಮಾಯದ ಮಾಯದಲ್ಲೂ ಆಗೋದಿಲ್ಲ.
ಹೌದೌದು.
ನೋಡು, ಉಳಿದ ವ್ಯವಸ್ಥೆ ಮತ್ತೆ ಮಾಡೋಣ.
ಈಗ ಒಳಗೆ ಹಾ ಹಾ,
ಅವರೊಂದು ಸರಿಯಾಗಿ ನೋಡ್ಕೊ ಹೋಗು. ನೀವು ಹೋಗ್ಬಾರ್ದು, ನೀ ಇರಬೇಕು.
ಇಲ್ಲ, ನಾವು ಹೋಗುದಿಲ್ಲ, ಹೋಗು ಪ್ರಶ್ನೆ.
ನಾಳಿನ ವ್ಯವಸ್ಥೆ ಹೇಗಾಗ್ತದೆ ಎಲ್ಲವನ್ನು ಸೂಕ್ಷ್ಮವಾಗಿ ಅವಲೋಕನ ಮಾಡ್ತಾ ಇರು.
ಹಾ ಹಾ, ಆಯ್ತು.
ಬಾ ಹೀಗೆ.